ನಿಮಗೆ ಆಫರ್ ಅನ್ಬೋದು ಸರ್, ನಮ್ಮ ಕೇಸರ್ ಫ್ಯಾಷನ್ ಲಿಂತ ಆಫರ್ ರೀ. ಈ ಟೈಪ್ನಲ್ಲಿ ಬಾಕ್ಸ್ನಲ್ಲಿ ಬರುತ್ತೆ ಫುಲ್ಲು.
Yes sir. ಹಾಂ ಸರ್.
ಆಮೇಲೆ ಇದು ನೋಡಿ ಸರ್, ಎಕ್ದಮ್ ಸಾಡಿ ಟಿಶ್ಯೂ ಸಿಲ್ಕ್ ಅಂತಾರೆ, ಎಕ್ದಮ್ ಟಿಶ್ಯೂ ಸಿಲ್ಕ್ ರೀ. ಸಾಡಿ ನೋಡಿ ಸರ್, ಎಷ್ಟು ಗ್ರ್ಯಾಂಡ್ ಇದೆ, ಫುಲ್ ವರ್ಕ್ ಬರುತ್ತೆ ಈ ಟೈಪ್ ರೀ.
ಹ್ಞೂ ಹ್ಞೂ
ಇದು ನಮ್ಮ ಕೇಸರ್ ಫ್ಯಾಷನ್ ಆಫರ್ ನಡೀತಾ ಇದೆ ಸರ್ ಇದರಲ್ಲಿ.
ಹಾಂ ಸರ್.
ಎಕ್ದಮ್ ನೀವು
ಏನು ನೇಮ್ ಏನು ಸರ್ ಓಕೆ ಸಾರಿ
ಇದು ಟಿಶ್ಯೂ ಸಿಲ್ಕ್ ಅಂತ ಸರ್.
ಟಿಶ್ಯೂ ಸಿಲ್ಕ್ ರೀ.
ಹಾ, Tissue silk sir,
Yes sir.
ಎಕ್ದಮ್ ಲೋಯೆಸ್ಟ್ ಪ್ರೈಸ್ ನಲ್ಲಿ ಇದೆ ಸರ್ ಇದು.
ಹ್ಞೂ
ನಾನು ರೇಟ್ ಇದು ಮಾಡಲ್ಲ, ಶಾಪಿಗೆ ವಿಸಿಟ್ ಮಾಡಿ. ಇದೊಂದು ಸಸ್ಪೆಂಡ್ ಆಫರ್ ಅಂತ ನಿಮ್ಗೆ.
ಹ್ಞೂ ಸಸ್ಪೆನ್ಸ್.
ನೀವು ಬಿಲ್ಲು ಮಾಡಿಲ್ಲ, ಹಾ ಸಸ್ಪೆನ್ಸ್ ಆಫರ್, ನೀವು ಬಿಲ್ಲು ಮಾಡಿಲ್ಲ ಅಷ್ಟು ರೇಟ್ ಕಡಿಮೆ ಇದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ದು ಆಫರ್ ನಡೀತಾ ಇದೆ, ಬನ್ನಿ ಶಾಪಿಗೆ ವಿಸಿಟ್ ಮಾಡಿ ಐಟಮ್ ಒಯ್ರಿ.
ಎಸ್ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ಪವನ್ ಅಂತ ಸರ್. ನಮ್ಮ ಅಂಗಡಿ ಹೆಸರು ಕೇಸರ್ ಫ್ಯಾಷನ್ ಅಂತ. ಇದು ಕಾಳಮಕ್ಷಿ ಕಡೆ ಬರುತ್ತೆ, ಸುಕೋ ಬ್ಯಾಂಕ್ ನಿಯರ್. ಇಲ್ಲಿ ನಮ್ ಕಡೆ ಎಲ್ಲಾ ಟೈಪು ಸ್ಯಾರೀಸ್ ಸಿಗ್ತಾವ sir. Wedding sarees, marriage sarees, ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ಎಲ್ಲಾ ಟೈಪು ವೆರೈಟಿ, ಸಿಲ್ಕ್ ಬಾರ್ಡರ್ ನಲ್ಲಿ ಪತ್ತನಲ್ಲಿ ಎಲ್ಲಾ ಟೈಪು ಸಿಗುತ್ತವೆ. ಆ ಬನ್ನಿ ಸರ್, ನಿಮ್ಗೆ ಶಾಂಪಲ್ ತೋರಿಸ್ತೇನೆ.
ಸರಿ ಸರ್. ಓಕೆ.
ಕಡೆ ತುಂಬಾ ಕ್ಯಾಟ್ಲಾಗ್ ವೆರೈಟಿ ಬರುತ್ತೆ ಸರ್.
ಹಾಂ sir. ಓಕೆ
ಡಿಸೈನರ್ ಸ್ಯಾರೀಸ್ ಸಿಗ್ತವೆ ಇದರಲ್ಲಿ ನಿಮ್ಗೆ. ಹಂಗೆ ಒಂದೆರಡು ಸ್ಯಾಂಪಲ್ಸ್ ತೋರಿಸ್ತೇನೆ.
ಓಕೆ
ಈ ಟೈಪ್ ನೋಡಿ, ಫ್ಯಾನ್ಸಿ ಸ್ಯಾರೀಸ್, ಎಕ್ದಮ್ ಬ್ರ್ಯಾಂಡೆಡ್ ಐಟಮ್ ರೀ ಇದು. ಇದು ನೋಡಿ, ಎಕ್ದಮ್ ಡಿಸೈನರ್ ಸ್ಯಾರಿ ರೀ, ಎಷ್ಟು ಲುಕ್ ಅದ ರೀ ಸ್ಯಾರೀಸ್. ಈ ಟೈಪ್ನಲ್ಲಿ ನಿಮ್ಗೆ ತುಂಬಾ ವೆರೈಟಿ ಸಿಗುತ್ತೆ ರೀ. ಎಲ್ಲ ಕ್ಯಾಟ್ಲಾಗ್ ಪ್ಯಾಟರ್ನ್ ಬರುತ್ತೆ ರೀ. ಈ ಟೈಪ್ನಲ್ಲಿ ನಿಮ್ಗೆ ಕ್ಯಾಟ್ಲಾಗ್ ಡೈಲಿ ನಮ್ ಕಡೆ ಬರುತ್ತೆ ಸರ್. ಡೈಲಿ ಹಂಡ್ರೆಡ್ ಕ್ಯಾಟ್ಲಾಗ್ಸ್ ಬರುತ್ತೆ, ಡೈಲಿ ಫಿಫ್ಟಿ ಕ್ಯಾಟ್ಲಾಗ್ಸ್ ಮಾರ್ತವೆ.
ಓಕೆ.
ಇದು ನೋಡಿ ಬ್ಲೌಸ್ ವರ್ಕ್ ರೀ. ಈ ಟೈಪ್ ಬ್ಲೌಸ್ ವರ್ಕ್ ಬರುತ್ತೆ, ಸ್ಯಾಡಿ ಪ್ಲೇನು ಬಹಳ ನಡೀತಾ ಇದೆ ಸರ್ ಇದು ಕಾನ್ಸೆಪ್ಟ್.
ಟ್ರೆಂಡಿಂಗ್ ನಡೀತಾ ಇದೆ ಸರ್?
ಹಾ, ಟ್ರೆಂಡಿಂಗ್ ತುಂಬಾ ನಡೀತಾ ಇದೆ ಸರ್ ಇದು. ಬ್ಲೌಸ್ ವರ್ಕ್ ನಲ್ಲಿ ಈ ತರ. ಇದು ಹೊಸ ಪ್ಯಾಟರ್ನ್ ಸರ್. ಈ ತರ ತುಂಬಾ ನೋಡಿ ಡಿಸೈನ್ ನೋಡಿ, ಪ್ಯಾಟರ್ನ್ ಡಬಲ್ ಕಲರ್ ಅಂತ, ಹಾಫ್ ಅಂಡ್ ಹಾಫ್ ಇದು ಪ್ಯಾಟರ್ನ್ ತುಂಬಾ ನಡೀತಾ ಇದೆ.
ಹಾಂ ಹಾಂ
ಇದು ನೋಡಿ ಸರ್ ಪೀಸ್, ಅದರಲ್ಲಿ ನಿಮ್ಗೆ ಐಡಿಯಾ ಬರುತ್ತೆ ಎಷ್ಟು ಸಾಫ್ಟ್ ಇದೆ ನೋಡಿ.
Yes sir.
Latest ನಡೀತಾ ಇದೆ. ಇದು ನೋಡಿ ಸರ್, ಇದು ಹೊಸ ಪ್ಯಾಟರ್ನ್ ಕ್ಯಾಟ್ಲಾಗ್ ನಲ್ಲಿ. ಈ ತರ ಕ್ಯಾಟ್ಲಾಗ್ ಬರುತ್ತೆ, ಬುಕ್ ಬರುತ್ತೆ, ಅದಕ್ಕೆ ಬ್ಯಾಗ್ ಬರುತ್ತೆ sir. Eight piece ten piece ಎಲ್ಲ ಇರುತ್ತೆ ಇದರಲ್ಲಿ.
ಗಂಗಾ ಕೊಡಿ ಇಲ್ಲಿ, ಗಂಗಾ ಬಂದ್. ಇದು ಒಂದು ಸಿಲ್ಕ್ ನಲ್ಲಿ ಐಟಮ್ ಇತ್ತು ಸರ್, ಮಿಸ್ ಮಾಡಿದ್ದೇನೆ.
ಹಾಂ ಸರ್, ತೋರ್ಸಿ.
ಇದು ಮತ್ತೆ ತೋರಿಸ್ತಾ ಇದ್ದೇನೆ ನಿಮ್ ಸಿಲ್ಕ್ ಒಂದೇ ಐಟಮ್. ಇದು ನಿಮ್ಗೆ ಆಫರ್ ಅನ್ಬೋದು ಸರ್, ನಮ್ ಕೇಸರ್ ಫ್ಯಾಷನ್ ಲಿಂತ ಆಫರ್ ರೀ. ಈ ಟೈಪ್ ನಲ್ಲಿ ಬಾಕ್ಸ್ ನಲ್ಲಿ ಬರುತ್ತೆ ಫುಲ್ಲು.
ಎಸ್ ಸರ್. ಹಾಂ ಸರ್.
ಆಮೇಲೆ ಇದು ನೋಡಿ ಸರ್, ಎಕ್ದಮ್ ಸೈಡ್ ಟಿಶ್ಯೂ ಸಿಲ್ಕ್ ಅಂತಾರೆ, ಎಕ್ದಮ್ ಟಿಶ್ಯೂ ಸಿಲ್ಕ್ ರೀ. ಸೈಡಿ ನೋಡಿ ಸರ್, ಎಷ್ಟು ಗ್ರ್ಯಾಂಡ್ ಇದೆ, ಫುಲ್ ವರ್ಕ್ ಬರುತ್ತೆ ಈ ಟೈಪ್ ರೀ.
ಹ್ಞೂ ಹ್ಞೂ
ಇದು ನಮ್ ಕೇಸರ್ ಫ್ಯಾಷನ್ ಆಫರ್ ನಡೀತಾ ಇದೆ ಸರ್ ಇದರಲ್ಲಿ.
ಹಾಂ ಸರ್.
ಎಕ್ದಮ್ ನೀವು
ಏನು ನೇಮ್ ಏನು ಸರ್ ಒಕ್ಕ ಸಾರಿದು?
ಇದು ಟಿಶ್ಯೂ ಸಿಲ್ಕ್ ಅಂತ ಸರ್.
ಟಿಶ್ಯೂ ಸಿಲ್ಕ್ ರೀ?
ಹಾ, Vishnu silk sir.
Yes sir.
ಎಕ್ದಮ್ ಲೋಯೆಸ್ಟ್ ಪ್ರೈಸ್ ನಲ್ಲಿ ಇದೆ ಸರ್ ಇದು.
ಹ್ಞೂ
ನಾನು ರೇಟ್ ಇದು ಮಾಡಲ್ಲ, ಶಾಪಿಗೆ ವಿಸಿಟ್ ಮಾಡಿ. ಇದೊಂದು ಸಸ್ಪೆಂಡ್ ಆಫರ್ ಅಂತ ನಿಮ್ಗೆ.
ಹ್ಞೂ ಸಸ್ಪೆನ್ಸ್.
ನೀವು ಬಿಲ್ಲು ಮಾಡಿಲ್ಲ, ಹಾ ಸಸ್ಪೆನ್ಸ್ ಆಫರ್, ನೀವು ಬಿಲ್ಲು ಮಾಡಿಲ್ಲ ಅಷ್ಟು ರೇಟ್ ಕಡಿಮೆ ಇದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ದು ಆಫರ್ ನಡೀತಾ ಇದೆ. ಬನ್ನಿ ಶಾಪಿಗೆ ವಿಸಿಟ್ ಮಾಡಿ ಐಟಮ್ ಒಯ್ರಿ.
Yes sir.
ಈ ಟೈಪ್ ತುಂಬಾ ಕ್ಯಾಟ್ಲಾಗ್ ಬರುತ್ತೆ
ಹಾಂ ಸರ್.
ಈ ತರ ನೋಡಿ ಸರ್. ಇವತ್ತು ಬೆಳಗ್ಗೆ ಬಂದಿದ್ ಪಾರ್ಸಲ್ ಸರ್. ಡೈಲಿ ಮಾಲ್ ಬರ್ತಿರ್ತವೆ, ಡೈಲಿ ಅಪ್ಡೇಟ್ ಆಗ್ತಾ ಇರ್ತದೆ ನಮ್ ಕಡೆ ಮಾಲ್. ಬನ್ನಿ ಸರ್, ಮತ್ ಮ್ಯಾಗ ಒಂದು ಫ್ಲೋರ್ ಇದೆ ಸರ್, ಇನ್ನ ಎರಡು ಫ್ಲೋರ್ ಇದೆ ಮ್ಯಾಗೆ ಅಂಗಡಿ ತೋರಿಸ್ತೀನಿ ಬನ್ನಿ ಸರ್.
ಓಕೆ.
ಮತ್ತೆ
ಇವತ್ತು ಬಂದಿದ್ದೇನೆ ಸರ್ ಇವೆಲ್ಲ?
ಹಾ ಇವತ್ತು ಬೆಳಗ್ಗೆ ಬಂದಿತ್ತು ಸರ್ ಇದೆಲ್ಲ ಮಾಲ್ ನೋಡಿ ಸರ್. ಡೈಲಿ ಇಷ್ಟು ಪಾರ್ಸಲ್ ಬರ್ತಾವ ಸರ್, ಇಷ್ಟು ಪಾರ್ಸಲ್ ಬರ್ತಾವ, ಇಷ್ಟು ಪಾರ್ಸಲ್ ಹೋಗು ಡೈಲಿ ರೀ.
ಓಕೆ ಸರ್.
ಬ್ಲೌಸ್ ಪೀಸ್ ಸಿಗುತ್ತೆ ಸರ್, ತುಂಬಾ ವೆರೈಟಿ ಇದೆ ಸರ್. ಇದು ಬ್ಲೌಸ್ ಪೀಸ್ ಸೆಕ್ಷನ್ ಸರ್.
ಹಾಂ ಹಾಂ
ನಿಮ್ಗೆ ಬ್ಲೌಸ್ ಪೀಸ್ ಸೆಕ್ಷನ್ ತುಂಬಾ ವೆರೈಟಿ ಸರ್. ಏಟ್ ರುಪೀಸ್ಲಿ ಸ್ಟಾರ್ಟ್ ಸರ್ ಬ್ಲೌಸ್ ಪೀಸು.
ಹಾಂ ಸರ್.
ನಿಮ್ಗೆ ಎಲ್ಲ ರೇಂಜನ್ನು ಸಿಗ್ತದೆ sir.
Okay sir.
Work blouse, ಕಡಿಮೆ ವರ್ಕು, ಎಲ್ಲ ಟೈಪು ಸರ್.
ಒಂದು ಸ್ವಲ್ಪ ತೋರಿಸ್ಬೋದು ಸರ್?
ಎಸ್ ಸರ್, ತೋರಿಸ್ತೇನೆ, ಬ್ಲೌಸ್ ಪೀಸೇ ತೋರಿಸ್ತೇನೆ. ಬ್ಲೌಸ್ ಪೀಸ್ ನೀವು ರೇಟ್ ಕೇಳಿಬಿಟ್ರೆ ಭಾಳ ಕಡಿಮೆ ಇದೆ ಸರ್ ನಮ್ಮ ಕಡೆ Starting sir blouse piece.
ಹಾಂ sir. ಹಾಂ
ಇದು ಡಿಸೈನರ್ ಬ್ಲೌಸ್ ಸರ್, ಇವೆಲ್ಲ ಎಲ್ಲ ಡಿಸೈನ್ ಬರುತ್ತೆ ರೀ. ಇವೆಲ್ಲ ನಿಮ್ಗೆ ಭಾಳ ಕಡಿಮೆ ಬೀಳುತ್ತೆ ಸರ್ ನಮ್ಮ ಕಡೆ ಈ ತರ ಪ್ಯಾಟರ್ನು.
ಓಕೆ ಸರ್.
ಆಮೇಲೆ ನಿಮ್ಗೆ ಪ್ಲೇನ್ ಬೇಕಂದ್ರೆ ಪ್ಲೇನ್ ಅಲ್ಲಿ ಇದಾವೆ ಸರ್. ಇದು ನೋಡಿ ಸರ್, ಪ್ಲೇನ್ ಅಲ್ಲಿ ಟೆನ್ ಪೀಸ್ ಪ್ಯಾಕ್ ಬರುತ್ತೆ ರೀ.
ಹ್ಞೂ ಹ್ಞೂ
ನಂಬರ್ ಒನ್ ಕ್ವಾಲಿಟಿ, ಎಕ್ದಮ್ ಸ್ಮೂತ್ ಬಟ್ಟೆ.
ಓಕೆ.
ಆಮೇಲೆ ನಿಮ್ಗೆ ನೆಕ್ಸ್ಟ್ ವರ್ಕ್ ವರ್ಕಿನೂ ಬರುತ್ತೆ ಸರ್. ಇದು ವರ್ಕ್ ಕಾನ್ಸೆಪ್ಟ್ ಭಾಳ ನಡೀತಾ ಇದೆ ಸರ್ ಈಗ.
ಹಾಂ
ಇದು ನೋಡಿ ವರ್ಕಿನ ಅಂತ ಎಕ್ದಮ್ ಲೋಯೆಸ್ಟ್ ಪ್ರೈಸ್ಲೆ ಸ್ಟಾರ್ಟ್ ಸರ್ ನಮ್ಮ ಕಡೆ. ಈ ಟೈಪ್ ತುಂಬಾ ವರ್ಕಿನ್ ಬರುತ್ತೆ.
ಸ್ವಲ್ಪ ಬಿಚ್ಚಿ ತೋರಿಸಿಲ್ಲ.
ಇದು ನೋಡಿ ಸರ್,
Yes sir.
ಈ ಟೈಪ್ ಸ್ಟಾರ್ಟಿಂಗ್ ವರ್ಕಿಂಗ್ ಬರುತ್ತೆ ಸರ್. ಬಹಳ ವೆರೈಟಿ ಇದಾವೆ ಇದರಲ್ಲಿ ಅಂತೂ. ಡೈಲಿ ಮಾಲ್ ಬರುತ್ತೆ ಸರ್, ಡೈಲಿ ಅಪ್ಡೇಟ್ ಆಗ್ತಾ ಇರ್ತದೆ.
ಹಾಂ.
ಇದು ನೋಡಿ ಸರ್, ಹೆವಿ ವರ್ಕ್ ನಲ್ಲಿ ಇದೊಂದು ವರ್ಕಿಂಗ್ ನೋಡಿ ಸರ್. ಮಸ್ತ್ ಐಟಮ್, ಮಸ್ತ್ ಕಾನ್ಸೆಪ್ಟ್ ಇದು. ಈ ಎಲ್ಲಾ ವೆರೈಟಿ ಕವರ್ ಮಾಡ್ಲಿಕ್ಕೆ ಆಗಲ್ಲ ಸರ್. ಬಹಳ ಅಂದ್ರೆ ಬಹಳ ವೆರೈಟಿ ಇದಾವೆ ನಮ್ ಕಡೆ. ನೀವು ಶಾಪಿಗೆ ವಿಸಿಟ್ ಮಾಡಿ, ಒಂದ್ ಬಿಟ್ಟು ಎರಡ್ ಸಲ ವಿಸಿಟ್ ಮಾಡಿ, ಎಲ್ಲಾ ತೋರಿಸ್ತೇವೆ ಸರ್ ಐಟಮ್ ನಿಮ್ಗೆ. ಬಹಳ ವೆರೈಟಿ ಇದಾವೆ, ಎಲ್ಲಾ ನೋಡಿ ವಿಡಿಯೋನಲ್ಲಿ ಒಂದ್ ವಿಡಿಯೋನಲ್ಲಿ ಕವರ್ ಮಾಡ್ಲಿಕ್ಕೆ ಆಗಲ್ಲ ಸರ್.
ಎಸ್.
ಇದು ತುಂಬಾ ವೆರೈಟಿ ಇದಾವೆ ನೋಡಿ ಸರ್. ಒಮ್ಮೆ ನೀವು ಈ ಕಡೆ ನೋಡಿ, ಸಾಡಿನೇ ಸಾಡಿ ಕಾಣ್ತಾವ ಸರ್ ಫುಲ್ ಶಾಪ್ ನಲ್ಲಿ. ಇನ್ನ ಎರಡ್ ಫ್ಲೋರ್ ಇದಾವೆ ಸರ್ ಮ್ಯಾಗೆ.
Okay sir.
ಒಂದೇ ಇದರಲ್ಲಿ ಕವರ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಎಷ್ಟು ವಿಸಿಟ್ ಮಾಡ್ತೀರಾ ಅಷ್ಟು ಬೆನಿಫಿಟ್ ನಲ್ಲಿ ಇರ್ತೀರಾ ಸರ್.
Yes sir.
ನೀವು ವೆರೈಟಿ ನೋಡ್ಬೋದು, ಚೆಕ್ ಮಾಡ್ಬೋದು, ಕ್ವಾಲಿಟಿ ಟೆಸ್ಟ್ ಮಾಡ್ಬೋದು. ಕ್ವಾಲಿಟಿ ನೋಡಿ ತಗೊಂಡ್ ಹೋಗಿ ನಮ್ ಕಡೆ, ಅಷ್ಟು ಗ್ಯಾರಂಟಿ ಮಾಲ್ ಸರ್.
ಹಾಂ.
ನೀವು ಬಿಸ್ನೆಸ್ ಮಾಡ್ಲಿಕ್ಕೆ ಬಹಳ ಅನುಕೂಲ ಇದೆ ಸರ್ ಇದು. ಈ ಒಂದ್ ಒಂದ್ ಬ್ಲೌಸ್ ಪೀಸ್ ನಲ್ಲಿ ನಿಮ್ಗೆ ಫಿಫ್ಟಿ ಫಿಫ್ಟಿ ರುಪೀಸ್ ಸಿಗುತ್ತೆ ಸರ್. ಬರೀ ಒಂದು ಬ್ಲೌಸ್ ಪೀಸ್ ನಲ್ಲಿ ಎಷ್ಟು ಮಾರ್ಜಿನ್ ಇದೆ ಅಂತ ತಿಳ್ಕೊರಿ ಸರ್. ನೀವು ಬಿಸ್ನೆಸ್ ಮಾಡೋರ್ ಬಹಳ ಅನುಕೂಲ ಇದೆ ಸರ್. ಒಮ್ಮೆ ವಿಸಿಟ್ ಮಾಡಿ, ನಾವು ನಿಮ್ಗೆ ಕಲಿಸ್ತೇವೆ ಹೆಂಗ್ ಬಿಸ್ನೆಸ್ ಮಾಡ್ಬೇಕಂತ, ಏನ್ ರೇಟ್ ಪರ್ಚೇಸ್ ಮಾಡ್ಬೇಕು, ಏನ್ ಸೇಲ್ ಮಾಡ್ಬೇಕು ಅಂತ ತಿಳಿಸ್ತೇವೆ ನಿಮ್ ಕಾನ್ಸೆಪ್ಟ್. ಅಷ್ಟು ಗ್ಯಾರಂಟಿ ಕೊಡ್ತೇವೆ ಸರ್ ನಾವು.
Okay sir.
ಈಗ ಚೂಡಿ ಸೆಕ್ಷನ್ ತೋರಿಸ್ತೇನೆ ಸರ್. ಚೂಡಿ ತೋರಿಸ್ತಾನೆ ನಮ್ಮ ಹುಡುಗ ರೋಹಿತ್ ಅಂತ ಸರ್. ಇವ್ರು ಚೂಡಿಸಿ
ನೋಡ್ರಿ ಸರ್, ಚೂಡಿದಾರ ನೋಡ್ರಿ ಸರ್. ಇದು ತ್ರೀ ಪೀಸ್ ಬರ್ತೈತ್ರಿ.
ಹಾಂ ಸರ್. ಹಾಂ.
ಪಟೇಲ ಮತ್ತ ವೇಲ ಎಲ್ಲಾ ಬರ್ತೈತಿ ಸರ್. ತ್ರೀ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟಿಂಗ್.
Okay sir.
ಹಾ, ಎಲ್ಲಾ ಟಿಚ್ ಬರ್ತೈತಿ ಸರ್. ಹೊಲ್ದಿದ್ದ ಸರ್ ಎಲ್ಲಾ.
ಹಾಂ.
ನಿಮ್ಗೆ ಸೇಲ್ ಮಾಡಾಕು ಎಲ್ಲಾ ಚಲೋ ರೀ ಸರ್. ಇದು ಫೈವ್ ಹಂಡ್ರೆಡ್ ಮಟ್ಟ ನಿಮ್ಗೆಲ್ಲಾ ಸೇಲಿಂಗ್ ಮಾಡ್ಬೋದು ಸರ್. ಈ ಟೈಪ್ ಈ ಟೈಪ್ ಎಲ್ಲಾ ಕಲರ್ಸ್ ವೈಸ್ ಹನ್ನೆರಡು ಪೀಸಿನ ಕಲರ್ಸ್ ಬರ್ತಾವ ಸರ್ ನಿಮ್ಗೆಲ್ಲ.
ಓಕೆ ಸರ್. ಹಾಂ ಹಾಂ ಹಾಂ.
ಎಲ್ಲಾ ಡಿಸೈನರ್ ವೇರ್ ಸರ್ ಈ ಟೈಪ್ ಸರ್.
ಓಕೆ.
ನೆಕ್ಸ್ಟ್ ಬೇರೆ ತೋರಿಸ್ತೀನಿ ಸರ್. ಈಗ ಈ ಟೈಪ್ ಈಗ ವರ್ಕಿಂಗ್ ಚೂಡಿ ನೋಡ್ರಿ ಸರ್. ಈ ಟೈಪ್ ಎಲ್ಲ ವರ್ಕ್ ನೋಡ್ರಿ ಸರ್. ಫಂಕ್ಷನ್ ವೇರಿಗೆಲ್ಲ ಹಾಕೊಂಡ್ ಹೋಗಾಕ ಈ ಟೈಪ್ ಸರ್.
ಹ್ಞೂ ಹ್ಞೂ.
ಪ್ಯಾಂಟ್ ವೇಲ್ ಈ ಟೈಪ್ ಎಲ್ಲ ಬರ್ತೈತಿ ಸರ್.
ಓಕೆ.
ಎಲ್ಲ ಇಷ್ಟ ಕಲರ್
ಕಲರ್ ಎಷ್ಟು ಥರ ಬರ್ತಾವ್ರಿ ಇವು?
ಎಂಟು ಕಲರ್ಸ್ ಬರ್ತಾವ ಸರ್.
ಹಾಂ.
ಎಲ್ಲ ಎಂಟಕ್ಕೆ ಎಂಟು ಡಿಸೈನ್ ಚೇಂಜ್ ಸರ್.
ಚೇಂಜ್ ಇರ್ತೈತಿ.
ಎಲ್ಲ ಚೇಂಜ್ ಸರ್.
ಹಾಂ ಹಾಂ.
ಪ್ಯಾಂಟ್ ವೇಲ್ ಎಲ್ಲ ವರ್ಕ್ ಇರ್ತೈತಿ ಸರ್. ಈ ಟೈಪ್ ಸರ್ ಎಲ್ಲ ನೋಡ್ರಿ ಸರ್. ಈಗ ಸ್ಟ್ರೇಟ್ ಪ್ಯಾಂಟ್ ಒಳಗ್ ತೋರ್ಸ ಅಂತೇನ್ರಿ.
ಹಾಂ
ಈ ಟೈಪ್ ನೋಡ್ರಿ, ಸ್ಟ್ರೇಟ್ ಪ್ಯಾಂಟ್ ತ್ರೀ ಪೀಸ್ ನೋಡ್ರಿ ಸರ್. ಈ ಟೈಪ್ ಎಲ್ಲಾ ತ್ರೀ ಪೀಸ್. ಇವು ಎಂಟೆಂಟು ಕಲರ್ಸ್ ಬರ್ತಾವ್ರಿ. ಎಂಟಕ್ಕೆ ಎಂಟು ಡಿಸೈನ್ ಚೇಂಜ್.
ಹಾಂ ಹಾಂ. ಡಿಸೈನ್ ಚೇಂಜ್ ಇರ್ತೈತೆ, ಪ್ಯಾಟರ್ನ್ ಮಾತ್ರ ಒಂದೇ ಇರ್ತೈತೆ.
ಹಾ ಸರ್, ಒಂದೇ ಇರ್ತೈತಿ ಸರ್. ಕ್ವಾಲಿಟಿ ಎಲ್ಲ ಒಂದೇ ರೀ ಸರ್.
ಹಾಂ.
ಡಿಸೈನ್ ಎಲ್ಲಾ ಬೇರೆ ಬೇರೆ ಇರ್ತೈತ್ರಿ.
ಓಕೆ.
ನೋಡ್ರಿ ಸರ್, ಈ ಟೈಪ್ ಎಂಟ್ ಎಂಟ್ ಪೀಸಿನ ಪ್ಯಾಕ್ ಬರ್ತೈತಿ ಸರ್ ಈ ಟೈಪ್.
ಈ ಪ್ರೆಸೆಂಟ್ ಟ್ರೆಂಡಿಂಗ್ ಇರೋದು ಯಾವ್ದೈತೆ ಸರ್ ಈಗ?
ಈಗ ಟ್ರೆಂಡಿಂಗ್ ಸ್ಟ್ರೇಟ್ ಪ್ಯಾಂಟ್ ಸರ್ ಈಗ ಟ್ರೆಂಡಿಂಗ್.
ಓಕೆ ಸರ್.
ಈ ಟೈಪ್ ನೈರಾ ಕಟ್ ನೋಡ್ರಿ.
ಈ ಟ್ರೆಂಡ್ ಐಟಮ್ ನೋಡ್ರಿ ಸರ್, ಈಗ ನೈರಾ ಕಟ್ ಅಂತ ಐಟಮ್ ನೋಡ್ರಿ. ಅಂಬ್ರೆಲಾ ಒಳಗ್ ಬಂದ ಕಟ್ ಬರ್ತೈತೆ ಸರ್ ಈ ಟೈಪ್.
Okay sir.
ಇವೆಲ್ಲ ಫ್ಯಾನ್ಸಿ ಐಟಮ್ ಸರ್ ನಮ್ ಕಡೆ ಎಲ್ಲ. ಈ ಟೈಪ್
ಹಾಂ
ನೋಡ್ರಿ ಸರ್, ಈ ಟೈಪ್.
ಸರ್, ಇವೇನು ರೇಟಿಂದ ಇದು ಮಾ ಇದಾಗ್ತಾವ್ರಿ ಸೇಲ್?
ನಾಲ್ಕನೂರು ರೂಪಾಯಿ ಅಂತ ಸ್ಟಾರ್ಟಿಂಗ್ ಹಿಡ್ಕೊಂಡು ಸಾವಿರ ರೂಪಾಯಿ ಮಟಾನು ವೆರೈಟಿ ಇದೆ ಸರ್.
ಓಕೆ.
ನೀವು ನಾಲ್ಕನೂರಿಂದ ಐದ್ನೂರು ಹಂಗ ಸೇಲಿಂಗ್ ಮಾಡ್ಬೋದು ಸರ್.
ಹ್ಞೂ
ಈ ತರ ತುಂಬಾ ವೆರೈಟಿ ಇದಾವೆ ಸರ್. ಎಲ್ಲ ನಿಮ್ಗೆ ಓಪನ್ ಮಾಡ್ಲಿಕ್ಕೆ ಈಗ ಟೈಮ್ ಆಗಲ್ಲ ಸರ್, ಕಸ್ಟಮರ್ ಟೈಮ್ ಇರುತ್ತೆ.
ಓಕೆ ಸರ್.
ಈ ತರ ನಮ್ ಕಡೆ ತುಂಬಾ ವೆರೈಟಿ ಇದಾವೆ ಸರ್, ಎಲ್ಲಾ ವೆರೈಟಿನೂ ಸಿಗುತ್ತೆ.
ಹಾಂ ಸರ್.
ಇನ್ನ ತುಂಬಾ ಇದಾವೆ ಸರ್, ಇನ್ನ ಅಲ್ಲಿದಾವೆ ನೋಡಿ ಸರ್ ಶಾಂಪಲ್, ಎಲ್ಲ ಶಾಂಪಲ್ ಸರ್.
ಓಕೆ.
ಎಲ್ಲ ನಮ್ ಕಡೆ ಪ್ಯಾಕ್ ಪ್ಯಾಕ್ ಸಿಗುತ್ತೆ ಸರ್. ಈಗ ಈ ತರ ಪಾರ್ಸೆಲ್ ಬರುತ್ತೆ ಸರ್, ಪಾರ್ಸೆಲ್ ಟು ಪಾರ್ಸೆಲ್ ಹೋಗುತ್ತೆ ನಮ್ಗೆ ಆಲ್ಮೋಸ್ಟ್ ಮಾಲು.
ಹಾಂ ಸರ್.
ನೀವು ಬನ್ನಿ ಸರ್, ನಿಮ್ಗೆ ಲೂಸ್ ಮಾಡಿ ತೋರಿಸ್ತೇವೆ ನಾವು. ಬೇಕಂದ್ರೆ ಒಂದ್ ಸೆಟ್ ಎರಡ್ ಸೆಟ್ ಕೊಡುತ್ತೇವೆ, ಬನ್ನಿ.
ಓಕೆ.
ಈ ತರ ನಮ್ ಕಡೆ ತುಂಬಾ ಟಾಪ್ಸು ಚೂಡೀಸು ಎಲ್ಲ ಸಿಗುತ್ತೆ ಸರ್.
ಹಾಂ ಸರ್.
ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಟು ಪ್ಯಾಕೆ ಮಾಲ್ ಹೋಗುತ್ತೆ ನಮ್ದು.
ಹಾಂ ಸರ್. ಓಕೆ ಸರ್.
ಈ ತರ ನಮ್ ಕಡೆ ಪ್ಯಾಂಟ್ ಶರ್ಟು ಸಿಗ್ತಾವ್ ಸರ್ ನಿಮ್ಗೆ ಮ್ಯಾರೇಜಿಗೆ ಕೊಡ್ಲಿಕ್ಕೆ ತೊಗೊಳ್ಲಿಕ್ಕೆ ಎಲ್ಲ ಬ್ರಾಂಡೆಡ್ ರೀ.
ಹಾಂ
ಸಿ ಆರ್ ಎಮ್, ರ್ಯಾಮೌಂಟ್ಸು ಎಲ್ಲ ಸಿಗ್ತಾವ್ರಿ ಸರ್.
ಓಕೆ.
ಇವೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್ಲೆ ಸ್ಟಾರ್ಟ್ ರೀ.
ಹಾಂ ಸರ್.
ಬರೀ ಹಂಡ್ರೆಡ್ ರುಪೀಸ್ ನಲ್ಲಿ ಸ್ಟಾರ್ಟ್. ನಿಮ್ ಕಡೆ ಬರೀ ಶರ್ಟ್ ಸಿಗ್ತವೆ, ಬರೀ ಪ್ಯಾಂಟ್ಸು ಸಿಗ್ತವೆ. ಈ ತರ ತುಂಬಾ ವೆರೈಟಿ ಇದಾವೆ ಸರ್.
ಹಾಂ ಸರ್.
ಈ ಕಡೆ ಈ ಕಡೆ ಒಂದ್ ಎರಡ್ ಪೀಸ್ ಹಂಗೆ ಓಪನ್ ಮಾಡಿ ತೋರಿಸ್ತೇನೆ ನಿಮ್ ನೋಡಿ ಸರ್.
ತೋರಿಸ್ರಿ ಸರ್.
ಎಕ್ದಮ್ ಪ್ರಿಂಟೆಡ್ ಶರ್ಟ್ ಸರ್, ಗಿಫ್ಟ್ ಕೊಡ್ಲಿಕ್ಕೆ ಶರ್ಟ್ ನೋಡಿ ಸರ್. ಇದು ಪ್ಯಾಂಟು ಎಷ್ಟ್ ಚೆನ್ನಾಗಿದೆ ನೋಡಿ ಬಟ್ಟೆ.
ಎಸ್.
ಈ ತರ ಸರ್ ಎಲ್ಲ ಬ್ರಾಂಡೆಡ್ ಸಿಗುತ್ತೆ. ಸಿರಾ ಸಿ ಆರ್ ಎಂ, ರ್ಯಾಮೋನ್ಸ್, ಓಶಿಯಂ ಎಲ್ಲ ತರ ಪ್ಯಾಂಟ್ ಶರ್ಟ್ ಬ್ರಾಂಡೆಡ್ ಸಿಗುತ್ತಾವ ಪೀಸ್ ನಲ್ಲಿ ಸರ್.
ಹಾಂ
ಈ ತರ ತುಂಬಾ ವೆರೈಟಿ ಇದಾವೆ ಸರ್, ಪ್ಯಾಂಟ್ ಶರ್ಟ್ಸ್ ಇದಾವೆ.
ಓಕೆ.